ಈಗಲೇ ಅರೆಸ್ಟ್ ಮಾಡಬೇಕು, ಈಗಲೇ ಎಫ್ ಐ ಆರ್ ಹಾಕಬೇಕು ಅಂತ ಏನು ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ, ಒಂದು ನನ್ನ ಲೆಕ್ಕದಲ್ಲಿ ಅವರಿಗೆ ಒಂದು ಕಾಮನ್ ಸೆನ್ಸ್ ಕಡಿಮೆ ಇದೆ. Governor office it's a constitutional head, post office ಆಗಿ ಕೆಲಸ ಮಾಡಬಾರ್ದು. Every judgement is debatable under law. Imagination ಮೇಲೆ ಆರೋಪಿಗಳನ್ನು ಮಾಡಬಾರ್ದು. ಇನ್ನು ಹತ್ತು ವರ್ಷ ಅಲ್ಲ ಹದಿನೈದು ವರ್ಷ ಸುಪ್ರೀಂ ಕೋರ್ಟಲ್ಲಿ ಯಾವುದೇ ಕೋರ್ಟಿಗೆ ಹೋದರೂ ಕೂಡ ಸಿದ್ದರಾಮಯ್ಯನವ್ರ ಮೇಲೆ ಒಂದು ಸ್ಟಿಗ್ಮಾ ಉಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈ ದೇಶದಲ್ಲಿ ಸಿದ್ದರಾಮಯ್ಯನವ್ರಿಗೆ ಸಿಕ್ಕ ಅಧಿಕಾರ ಇನ್ಯಾರಿಗಾರು ಸಿಕ್ಕಿದ್ದಿದ್ರೆ ಅರ್ಧ ಕರ್ನಾಟಕ ಅನ್ಕೊಂಡ್ಕೊಂಡಿರೋರು. ಈಗ ರಾಜೀನಾಮೆ ಕೇಳ್ತಾ ಇದ್ದಾರಲ್ಲ, ಅವರು ಆಯ್ಕೆ ಆಗೋಕ್ಕಿಂತ ಮುಂಚೆ ಅವ್ರ ಸ್ಟ್ಯಾಂಡ್ ಏನಿತ್ತು, ಅವ್ರ ಪ್ರಾಪರ್ಟಿ ಏನಿತ್ತು, ಈಗೇನಿದೆ. ಇವತ್ತಿನ ರಾಜಕೀಯ ಪರಿಸ್ಥಿತಿನಲ್ಲಿ ಸಿದ್ದರಾಮಯ್ಯನವರು ಅಂತವ್ರು ಸಿಗೋದು ಅಪರೂಪ. ಅವ್ರನ್ನ ಕಳ್ಕೊಳ್ಳೋಕ್ಕೆ congress ನವ್ರು ರೆಡಿ ಇಲ್ಲ. This is our stand. ಇವತ್ತು ಏನು ಕಾನೂನು ಹೋರಾಟಗಳು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ನಡೀತಾ ಇದೆ, ಎಲ್ಲೋ ಒಂದು ಕಡೆ ಇದು ಪ್ರಾಪರ್ ಮೆಥಡಲ್ಲಿಲ್ಲ ಅನ್ನೋದು ನನ್ನ ಸ್ವಂತ ಅಭಿಪ್ರಾಯ. ನಾನು ಕೂಡ ಒಂದು ಲೋಕಲ್, ನಾನು ನಾನು ತೀರ್ಥಹಳ್ಳಿನಲ್ಲಿ ಪ್ರಾಕ್ಟೀಸ್ ಮಾಡಿದವನು. ನಾನು I am not an high court advocate or the district court advocate, but I have practice for a thirty years. ನನಗೊಂದು ಕಾಮನ್ ಸೆನ್ಸ್ ಇದೆ, ಒಂದು ಈಗ ನಾಲೆಜ್ ಇದೆ, ಒಂದು ಸ ಸಮ್ಮತಿ. ಇದನ್ನು ಜನರಲಾಗಿ ನಾನು ಅದನ್ನು ಅವರ ಕಂಪ್ಲೇಂಟ್ ಆಗಲಿ ಅದು ಯಾವುದನ್ನು ನಾನು ಓದಿಲ್ಲ. ಆದರೆ ಜನರಲ್ಲಾಗಿ ಬಂದಿರೋ ಪ್ರಕಾರ ನನ್ನ ಅಭಿಪ್ರಾಯದಲ್ಲಿ ಏನಂದರೆ, ಈಗ ಸಿದ್ದರಾಮಯ್ಯನವರ ಪತ್ನಿಯರಿಗೆ ಅವರ ಅಣ್ಣ ಗಿಫ್ಟ್ ಡೀಡ್ ಮಾಡಿದ್ದಾರೆ ಅಂದರೆ, ಗಿಫ್ಟ್ ಡೀಡ್ ಮಾಡ್ತಕ್ಕಂಥದ್ದು ಏನಿದೆ ಅದು it will transfer the civil act. ಅದು it's a civil act. Suppose ಅವರಿಗೆ ಆ ಪ್ರಾಪರ್ಟಿ ಬಂದಿದ್ದಿದ್ದು, ಆ ಪ್ರಾಪರ್ಟಿಯ ಮೂಡದವರು ಅಥವಾ ಇನ್ಯಾರು ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಥವಾ ಲೋಕಲ್ ಬಾಡೀಸ್ ಅದನ್ನು ಅಕ್ವೈರ್ ಮಾಡ್ಕೊಂಡ್ರ ಮೇಲೆ ನಮಗೆ ಪರ್ಯಾಯವಾಗಿ ಬೇರೆ ವ್ಯವಸ್ಥೆ ಮಾಡಿ ಅಂತ ಕೇಳ್ತಕ್ಕಂಥದ್ದು ಒಂದು ಪ್ರಾಪರ್ ಮೆಥಡ್ ಅದು. ಇಲ್ಲಿ ನನ್ನ ಪ್ರಶ್ನೆ ಏನಂತ ಹೇಳಿದ್ರೆ, ಸಪೋಸ್ ಅದು ತಾಲೂಕ್ ಪಂಚಾಯತ್ ಆಗ್ಬೋದು, ಜಿಲ್ಲಾ ಪಂಚಾಯತ್ ಆಗ್ಬೋದು, muda ಆಗ್ಬೋದು ಅಥವಾ ಕಾರ್ಪೊರೇಷನ್ ಆಗ್ಬೋದು, ಅಲ್ಲಿ ಎಲ್ಲರಿಗೂ ಕೂಡ ಲೀಗಲ್ ಅಡ್ವೈಸರ್ಸ್ ಇದ್ದಾರೆ. See, they should have gone to the investigating the matter to the title of the property. Suppose gift deed ಬಂದಿರೋ property, if the title is defective, then they could have been rejected the petition primary ಆಗನೇ reject ಮಾಡ್ಬೋದಾಗಿತ್ತು. ಸಪೋಸು ಆ ಅಧಿಕಾರಿಗಳು ಇವ್ರಿಗೆ ಹಕ್ಕಿದೆ ಅಂತ ಹೇಳಿ ಟ್ರಾನ್ಸ್ಫರ್ ಮಾಡಿದ್ರೆ ಬೆನಿಫಿಷರಿ ಏನು ಮಾಡ್ತಾರೆ? They will seek for the compensation or ಪರ್ಯಾಯ ಮಾಡಿ ಅಂತ ಹೇಳ್ತಾರೆ. ಸೊ ಯಾರ ಹತ್ರ ಯಾರ ಹತ್ರ ಹೋಗಿದೆ ಅದು? ಯಾರ ಹತ್ರ ಹೋಗಿದೆ? I A S ಅಧಿಕಾರಿಗಳ ಹತ್ರ ಹೋಗಿದೆ, ಕೆ ಎ ಎಸ್ ಅಧಿಕಾರಿಗಳ ಹತ್ರ ಹೋಗಿದೆ, class one officers, class two officers. See, suppose ಅವರಿಗೆ ಇದು ಟೈಟ್ಲ್ ಪ್ರಾಪರ್ ಇದೆಯಾ ಇಲ್ಲ ಅಂತ ಯೋಚನೆ ಮಾಡಬೇಕಾದ್ರೆ ಅವ್ರುಗಳು ಯಾರು? ಅಫಿಷಿಯಲ್ ಅಥಾರಿಟೀಸ್. ಇದಕ್ಕೆ ಟೈಟ್ಲ್ ಸರಿ ಇಲ್ಲ ಅಂತ ಹೇಳಿದರೆ they should have rejected the petition on the basis of the note.
Suppose ಅವರಿಗೆ ಸರಿಯಾದ ರೀತಿ ಅಭಿಪ್ರಾಯ ತಗೊಳಕ್ಕಾಗಲಿಲ್ಲ ಅಂತ ಹೇಳಿದ್ರೆ, they could have been sought the opinion of the legal opinion. ಒಂದು ಲೀಗಲ್ ಅಡ್ವೈಸರ್ನ ಗೌರ್ಮೆಂಟ್ ಲಾಯರ್ ಇರ್ತಾರೆ, ಎ ಪಿ ಪಿ ಇರ್ತಾರೆ, ಪ್ರಾಸಿಕ್ಯೂಟರ್ ಇರ್ತಾರೆ, ಅವ್ರ ಅಭಿಪ್ರಾಯ ಪಡ್ಕೊಂಡು ಮಾಡಬೇಕಾಗಿತ್ತು. ಸೊ ಅದು ಒಂದು, ಇದು ಒಂದು. ಸಪೋಸು ಅವರ ಲ್ಯಾಕ್ಯುನನ್ನು ತಗೊಂಬಂದು ಅವರ ಮಿಸಸ್ಸಿಗಾಗಲಿ ಸಿದ್ದರಾಮಯ್ಯನವರಿಗೆ ಹಾಕೋದ್ರೊಳಗೆ ಅರ್ಥನೇ ಇಲ್ಲ. ಇದು ಒಂದು ನನ್ನ ನನ್ನ ಪ್ರೈಮರಿ ನಾಲೆಜ್. ಸಪೋಸ್ ಇದೇನಾದರೆ ಅಫಿಷಿಯಲ್ ಅಥಾರಿಟಿನಲ್ಲಿ ಮಿಸ್ಟೇಕ್ ಆಗಿರ್ಬೋದು. ಈಗ ಈಗಲೇ ಅರೆಸ್ಟ್ ಮಾಡಬೇಕು, ಬೆಳಗ್ಗೆನೇ ಅರೆಸ್ಟ್ ಮಾಡಬೇಕು, ಈಗಲೇ ಎಫ್ ಐ ಆರ್ ಹಾಕಬೇಕು ಅಂತ ಏನು ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ, ಒಂದು ನನ್ನ ಲೆಕ್ಕದಲ್ಲಿ ಅವರಿಗೆ ಒಂದು ಕಾಮನ್ ಸೆನ್ಸ್ ಕಡಿಮೆ ಇದೆ. ಸಿ, ನಾವು ಎಲ್ಲ ಪ್ರತಿಭಟನೆ ಮಾಡ್ತಾರೆ ಜನ, ಯಾವ ಕೇಸಲ್ಲಿ? ಅತ್ಯಾಚಾರದ ಕೇಸಲ್ಲಿ ಮಾಡ್ತಾರೆ, ಡಕಾಯಿತಿ ಕೇಸಲ್ಲಿ ಮಾಡ್ತಾರೆ, ಕಳ್ಳತನದ ಕೇಸಲ್ಲಿ ಮಾಡ್ತಾರೆ. ಅಲ್ಲಿ it needs physical evidence, it needs C C T V. Circumstantial evidence is more important than whether the culprit has done the ಪ್ರಾ ಆರ್ not ಅಂತ. ಇಲ್ಲಿ ಈಗ ಯಾವ ಆ್ಯಕ್ಷನ್ ತಗೊಳ್ದಿದ್ರು ಡಾಕ್ಯುಮೆಂಟನ್ನು ಯಾರೇನು ಚೇಂಜ್ ಮಾಡೋಕ್ಕಾಗಲ್ಲ. See, gift deed is a registered document. Gift ಡೀಡನ್ನು ನನಗೆ ಕೊಟ್ಟರೆ ಒಂದು ಕಾಪಿ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಇರುತ್ತೆ, sub registrar office certified copy ನಿಮಗೆ ಸಿಗುತ್ತೆ. ಸಪೋಸ್ ಏನು ಮೀಟಿಂಗ್ ಕರ್ತಿದ್ದಾರೆ ಅದ್ರದ್ದು ರೆಸೊಲ್ಯೂಷನ್ ಕಾಪಿ ಇರುತ್ತೆ. ನಾವು you cannot change. Suppose ಒಬ್ಬ ಆಫೀಸರ್ ರಿಟೈರ್ ಆಗಿದ್ದಿದ್ರೆ ಅವನು ಇದ್ದಾನೆ ಅಂತ ಈಗಲೂ ಕಾಲ್ ಫಾರ್ಮ್ ಮಾಡಿ ಅವನನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಸಿ ಎಮ್ ಒ ಚೇಂಜ್ ಮಾಡೋಕ್ಕಾಗಲ್ಲ. ನಾಳೆ ಬಿ ಜೆ ಪಿಯವರು ಬಂದು ಅವ್ರು ಆಡಳಿತ ಮಾಡಿದ್ರು ಅವರು ಏನು ಚೇಂಜ್ ಮಾಡೋಕ್ಕಾಗಲ್ಲ. ಈಗ ಆ ಥರದ ಪ್ರಶ್ನೆ ಏನಿಲ್ಲ ಇಲ್ಲಿ. It's a thirty years old problem, ಇವತ್ತು ನಿನ್ನೆದು ಅಲ್ಲ. ಸಿ, ನನಗೆ ನನಗೆ ನೋವಾಗ್ತಿರೋದೇನು ಅಂತ ಹೇಳಿದ್ರೆ, ಬಹುಶಃ ಈ ದೇಶದಲ್ಲಿ ಸಿದ್ದರಾಮಯ್ಯವ್ರಿಗೆ ಸಿಕ್ಕ ಅಧಿಕಾರ ಇನ್ಯಾರಿಗಾರು ಸಿಕ್ಕಿದ್ದಿದ್ರೆ ಇಷ್ಟು ವರ್ಷ ದೀರ್ಘಕಾಲ ಅರ್ಧ ಕರ್ನಾಟಕ ಅನ್ಕೊಂಡ್ಕೊಂಡಿರೋರು, ಅದಾನಿ ಅಂಬಾನಿ ಜೊತೆಗಿರೋರು. See, we should appreciate his stand. See, ಒಂದು ನಲವತ್ತು ನಲವತ್ತೈದು ವರ್ಷ ಒಂದು ಅವಧಿ ಬಿಟ್ಬಿಟ್ರೆ he got elected all the time. ಒಂದು ಅವಧಿ ಬಿಟ್ಬಿಟ್ರೆ ಹಿ ಹಿ ಅಪೋಸಿಷನ್ ಲೀಡರ್ ಆಗಿದ್ದಾರೆ, ಅಪೋಸಿಷನ್ ಲೀಡರ್ ಆಗಿದ್ದಾರೆ, ಸಿ ಎಮ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ, ಮಿನಿಸ್ಟರ್ಗೆ ಫೈನಾನ್ಸ್ ಮಿನಿಸ್ಟರ್ ಆಗಿ ಮಾಡಿದ್ದಾರೆ. ಈ ಈ ಈ ಈ ಪ್ರಾಪರ್ಟಿಗಾಗಿ ಹಲವು ಅಂತ ಅಗತ್ಯನೇ ಇರ್ತಿರ್ಲಿಲ್ಲ. ಸಿ, it's A ನಾನು ಹೇಳ್ತಕ್ಕಂಥದ್ದು ಇದು ಒಂದು ಭಾಗ. ಸಪೋಸ್ ಏನೋ ಪ್ರಾಬ್ಲಮ್ ಇತ್ತು ಅಂತ ಹೇಳಿದರೆ, ಸಿ, ಪ್ರಾಬ್ಲಮ್ ಇದ್ರೆ ಯಾರ್ದು? ಯಾರೋ ಅವ್ನು ಗಿಫ್ಟ್ it ಕೊಟ್ಟವನು, ಗಿಫ್ಟ್ ಮಾಡಿದವನು ಅವ್ರ ಬ್ರದರ್ ಇಲ್ಲ, ಅವ್ರಿಗೆ ಕೊಟ್ಟವ್ರದ್ದು ಟೈಟ್ಲ್ ಇರಲಿಲ್ಲ ಅನ್ನೋದು ಪ್ರಶ್ನೆ. ಟೈಟ್ಲ್ ಇಲ್ಲ ಅಂದರೆ ಏನು ಮಾಡ್ಬೋದು? ಈಗ ಟೈಟ್ಲ್ ಇಲ್ಲದ ಪ್ರಾಪರ್ಟಿ ನಾನು ಕೊಂಡ್ಕೊಂಡ್ರೆ, ನಾನು ಇನ್ನು ಹತ್ತು ಜನರಿಗೆ ಸೇಲ್ ಮಾಡಿದ್ರೆ, ಇನ್ನು ಐವತ್ತು ಜನರಿಗೆ ಸೇಲ್ ಮಾಡಿದ್ರೆ ಅವರೆಲ್ಲರೂ ಪ್ರಾಪರ್ಟಿ ಕಳ್ಕೊತಾರೆ. They will lose the money, they will ಪ್ರಾಪರ್ಟಿ ಹೋಗುತ್ತಷ್ಟೇ, ಪ್ರಾಪರ್ಟಿ ಹೋಗುತ್ತೆ ಅಷ್ಟೇ ಹೊರತುನು ಯಾರು ನಷ್ಟ ಅನುಭವಿಸ್ತಾ ಇದ್ದಾರೆ they can claim for damages. ನಷ್ಟ ಆದವರು. ಇದರೊಳಗೆ ಕ್ರಿಮಿನಲ್ ಲಯಬಿಲಿಟಿ ಏನಿದೆ, it is not transferable under law. Criminal liability ಏನಿದೆ ಇದು ಟ್ರಾನ್ಸ್ಫರ್ ಆಗೋದಿಲ್ಲ. Suppose if there is any iota of evidence, if there is any iota of documentary evidence against Siddaramaiah, ಸಿದ್ದರಾಮಯ್ಯನವ್ರದ್ದು letter ಇದ್ದರೆ, ಅವ್ರದ್ದು ಪ್ರೆಷರ್ ಇದೆ ಅನ್ನೋದಕ್ಕೆ ಏನಾದ್ರು ಒಂದು ಅಲ್ಲಿಂದ ಇಲ್ಲಿವರೆಗೆ ಏನಾದ್ರು ಒಂದು ಡಾಕ್ಯುಮೆಂಟ್ ಇದ್ದರೆ ಆ ನಂತರ ಅದಕ್ಕೆ ಪ್ರಭಾವ ಬೀರಿದ್ದಾರೆ ಅಂತ ಆಗ್ಬೋದು ಅಂತ ಹೇಳಿದರೆ ಇದರೊಳಗೆ ಏನಿದೆ? ಇನ್ನೊಂದು governer ಆಫೀಸ್ ಏನಿದೆ, governor office it's a constitutional head, constitutional head. See, ಅದು ಇಶ್ಯೂ, ಅದು ಪೋಸ್ಟ್ ಆಫೀಸಾಗಿ ಕೆಲಸ ಮಾಡಬಾರ್ದು ಅಥವಾ ಪೊಲೀಸ್ ಸ್ಟೇಷನಾಗಿ ಕೆಲಸ ಮಾಡಬಾರ್ದು. ಈಗ ಏಳು ಕೋಟಿ ಜನ ಇದ್ದಾರೆ, ನಾಲ್ಕು ಕೋಟಿ ಜನರಿಗೆ ಗ್ರಿವೆನ್ಸ್ ಇದೆ, ನಾಲ್ಕು ಕೋಟಿ ಜನ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ತಗೋತಾರೆ ಅವರು. ಸಿ, ಅವರು ಎಂಟರ್ಟೈನ್ ಮಾಡಬೇಕಾಗಿದ್ದು ಯಾವುದನ್ನು? ಕಾನ್ಸ್ಟಿಟ್ಯೂಷನಲ್ ಬಾಡೀಸ್, lokayukta ಆಗ್ಬೋದು ಅಥವಾ ಇನ್ಯಾವುದೋ constitutional bodies appointed by the government ಇದ್ದು ಅವರು ಹೋಗಿ ಅದನ್ನು ನಾವು ಈ ರೀತಿ ಇನ್ವೆಸ್ಟಿಗೇಟ್ ಮಾಡಿದ್ವಿ, ಈ ರೀತಿ ಪ್ರಾಪರ್ ಇದೆ, ಇದರೊಳಗೆ ಲ್ಯಾಕ್ಯುನಸ್ ಅಂತ ಇದಿದೆ, ನೀವು ಕ್ರಮ ತಗೋಬೇಕು, ನಮಗೆ ಪರ್ಮಿಷನ್ ಕೊಟ್ಟರೆ will investigate the matter ಅಂತ ಹೋಗಿ ಕೇಳೋದು, ಪರ್ಮಿಷನ್ ಕೇಳೋದು ಕರೆಕ್ಟ್ ಇದೆ. ಇದರೊಳಗೆ ಕೊಟ್ಟಿರೋದು ಯಾರು? Private persons. ನಾಳೆ ನಾನು ಹೋಗಿ ಕೊಡ್ತೇನೆ ಇನ್ನೊಬ್ಬರ ಮೇಲೆ, ಅವ್ರು ತಗೋತಾರಾ? ಅವ್ರು ಪ್ರಾಸಿಕ್ಯೂಟಿವ್ ಪರ್ಮಿಷನಿಗೆ ಕೊಡ್ತಾರ ಅವರು? ಸ ಆ್ಯಕ್ಚುಲಿ ಏನಂತ ಹೇಳಿದರೆ ಒಂದು, ಆಮೇಲೆ ನಾನು ಇತ್ತೀಚೆಗೆ ನಾನು ಇದರೊಳಗೆ ನೋಡ್ತಾ ಇದ್ದೇನೆ, see every every judgment is debatable under law. Every judgment every judgment is debatable under law. ನೀವು ಡೆ ಈಗ ಸಪೋಸ್ ಒಂದು ಕಾ ನಮ್ಮ highcourt ಜಡ್ಜ್ ಒಂದು ಆರ್ಡರ್ ಜಡ್ಜ್ಮೆಂಟ್ ಮಾಡಿದ್ದಾರೆ ಅಂದರೆ it is not a final judgment. See, it is debatable. ಅದನ್ನು ಕ್ವಶನ್ ಮಾಡೇ ಮಾಡ್ತೀವಿ. ಈ ಕ್ವಶನ್ ಮಾಡೋದಕ್ಕಾಗೆ ಡಿವಿಷನ್ ಬೆಂಚ್ ಇರೋದು, ಕ್ವಶನ್ ಮಾಡೋದಕ್ಕಾಗೆ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಇರೋದು. ಕ್ವಶನೇ ಮಾಡಬೇಡಿ, ಕ್ವಶನ್ ಮಾಡಿದರೆ ನ್ಯಾಯಾಂಗ ನಿಂದನೆ ಆಗುತ್ತೆ ಅನ್ನೋದು it's A ಕಾನೂನಿನ ಅರಿವಿಲ್ಲದೆ ಇರೋ ಮಾತಾಡೋವಂಥದ್ದು. ಸಿ, ಕೆಳಗಡೆಯಿಂದ ನಾವು ಅಪೀಲ್ ಹಾಕುವಾಗ, ನಾನೀಗ ಮುನ್ಸಿಫ್ ಕೋರ್ಟಲ್ಲಿ ಅನಾನುಕೂಲ ಆಯಿತು ಅಂದರೆ ನಾನು ಸಿವಿಲ್ ಜಡ್ಜ್ ಕೋರ್ಟಿಗೆ ಅಪೀಲ್ ಹಾಕ್ತೇನೆ. ಕೆಳಗಡೆ ಬ ಜಡ್ಜ್ಮೆಂಟ್ ಬರ್ದು ಸರಿ ಇಲ್ಲ ಸರ್ ಅಂತಲೇ ಬರೆಯೋದು, ಏನೇನು ಪ್ರೊವಿಷನಲ್ಲಿ ತಪ್ಪಾಗಿದೆ ಅಂತ ಹೇಳಿದೆ. ಈಗಲೂ ಕೂಡ it's a option is open. ಒಂದು ಗಿಫ್ಟ್ ಡೀಡನ್ನು ತಗೊಳ್ಳೋದು ಅಪರಾಧ ಅಲ್ಲ. ಅಣ್ಣ ಕೊಟ್ಟಿದ್ದು ಅಣ್ಣ ಕೊಟ್ಟಿದ್ದನ್ನು ತಂಗಿ ಕೊಟ್ಟಿದ್ದನ್ನು ಗಿಫ್ಟ್ ಸ್ತ್ರೀಧನ ಏನಿದೆ ಅದು ಹಿಂದೂ ಲಾನಲ್ಲಿ ಅಕ್ಸೆಪ್ಟೆಡ್ ಲಾ, ಹಿಂದೂ ಲಾನಲ್ಲಿ ಅಕ್ಸೆಪ್ಟೆಡ್ ಲಾ, ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಅದರ ಟೈಟಲ್ ಸರಿ ಇದೆಯೋ ಇಲ್ಲೋ ಅನ್ನೋದನ್ನ ನಾವು ಇನ್ವೆಸ್ಟಿಗೇಟ್ ಮಾಡಬೇಕಾದವ್ರು ಯಾರು? ಅಥಾರಿಟೀಸ್. ಅಥಾರಿಟೀಸ್ ಯಾರು? Government authorities. Government authorities has not, suppose ಅವರು I A S ಅಧಿಕಾರಿ ಇದ್ದಾರೆ, ತಹಶೀಲ್ದಾರ್ ಇದ್ದಾರೆ, ರೆವಿನ್ಯೂ ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರು ಎಲ್ಲರೂ ಏನು ಇದ್ರೊಳಗೆ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ನಾವು ಇನ್ನೊಂದು ಪರಿಹಾರ ಇದಕ್ಕೆ ಪರ್ಯಾಯವಾಗಿ ಬೇರೆ ಕೊಡ್ತೀವಿ ಅಂತ ಅವ್ರು ಹೇಳಿದ ಮೇಲೆ ತಗೊಳ್ಳೋದಕ್ಕೆ ಏನು ಪ್ರಾಬ್ಲಮ್ ಇದೆ?
ಸಪೋಸ್ ಇನ್ಫ್ಲುಯೆನ್ಸ್ ಮಾಡಿ ಅವ್ರ ಅಡ್ವರ್ಸ್ ಒಪಿನಿಯನ್ ಕೊಟ್ಟು ನೋಟ್ ಹಾಕಿ ಇದಕ್ಕೆ ಬರೋದಿಲ್ಲ, ಈ ಅಕ್ವಿಷನ್ ಆಫ್ ಲ್ಯಾಂಡ್ ಏನಿದೆ ಇದು ಮಿಸ್ಟೇಕ್ ಇದೆ, ಇದು ಟೈಟ್ಲ್ ಸರಿ ಇಲ್ಲ ಅಂತ ಹೇಳಿ ನೋಟ್ ಬರೆದು ಅದನ್ನು ಓವರ್ ರೈಡ್ ಮಾಡಿದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಖಂಡಿತ ಪನಿಷಬಲ್. ಸಪೋಸ್ ನೀವು ಮಾಡಿರಿ ನಾನು ನೋಡ್ಕೋತೀನಿ ಅಂತ ನಾನು ಹೇಳಿದ್ದಿದ್ರೆ ಅದಕ್ಕೇನಾದ್ರು ದಾಖಲೆ ಇದ್ದರೆ I agree with that, ಇವ್ರ ಪಾರ್ಟಿಸಿಪೇಷನ್ ಇದೆ ಅಂತ. ಏನಿಲ್ವಲ್ಲ. ಸಪೋಸು ಕ್ರಿಮಿನಲ್ ಲಯಬಿಲಿಟಿ ಏನಿದೆ ಅದು ಟ್ರಾನ್ಸ್ಫರಬಲ್ ಅಲ್ಲ. ನಾನು ಮಾಡಿದ ತಪ್ಪು ನನ್ನ ಹೆಂಡತಿ ನನ್ನ ಹೆಂಡತಿಗೆ ಟ್ರಾನ್ಸ್ಫರ್ ಆಗೋದಿಲ್ಲ ಅಥವಾ ನನ್ನ ಮಗನಿಗೂ ಟ್ರಾನ್ಸ್ಫರ್ ಇಲ್ಲ, unless there is an evidence. Criminal liability transferable ಅಲ್ಲ, civil liability transfer. Suppose property ನಷ್ಟ ಆಗಿದೆ ಅಂದರೆ ಈಗ ನಂಜುಂಡಸ್ವಾಮಿಯವರಿಗೆ ಯಾರು ಪ್ರಾಪರ್ಟಿ ಕೊಟ್ಟಿದ್ದಾರೆ ಅದರಿಂದ ಅವ್ರಿಗೆ ನಸ್ ಪರ್ಚೇಸ್ ಮಾಡಿದರೆ Nanjundaswamy is having right to file a damage suit for against the person who sold the property. Suppose title ಇಲ್ಲ ಅಂದರೆ ದುಡ್ಡು ಹೋಗುತ್ತೆ, ಇದು ಹೋಗುತ್ತೆ ಅಷ್ಟೇ, ದುಡ್ಡು ಹೋಗುತ್ತೆ, ಇದು ಹೋಗುತ್ತೆ ಅಷ್ಟೇ. ಬಿಟ್ಬಿಟ್ರೆ ನನ್ನ ಲೆಕ್ಕದಲ್ಲಿ ನನ್ನ ಲೆಕ್ಕದಲ್ಲಿ ಇದು ಪೊಲಿಟಿಕಲಿ ಮೋಟಿವೇಟೆಡ್ governer ಆ್ಯಕ್ಟೇ ಸರಿ ಇಲ್ಲ ಇದರೊಳಗೆ. The order passed on the basis of that one is improper ಅಂತ ನಾನು ಹೇಳ್ತೇನೆ. It is a debatable. The one have to question it before the division bench or the high Supreme Court. ನನ್ನ ಲೆಕ್ಕದಲ್ಲಿ ಯಾವ ಕಾರಣಕ್ಕೂ ಕೂಡ ಯಾವುದೇ ಸಂದರ್ಭದಲ್ಲಿ ಇನ್ನು ಹತ್ತು ವರ್ಷ ಅಲ್ಲ ಹದಿನೈದು ವರ್ಷ ಸುಪ್ರೀಂ ಕೋರ್ಟಲ್ಲಿ ಯಾವುದೇ ಕೋರ್ಟಿಗೆ ಹೋದರೂ ಕೂಡ ಸಿದ್ದರಾಮಯ್ಯನವ್ರ ಮೇಲೆ ಒಂದು ಸ್ಟಿಗ್ಮಾ ಉಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈ ಈ ಇನ್ಸಿಡೆಂಟಲ್ಲಿ ಈ ಇನ್ಸಿಡೆಂಟಲ್ಲಿ ಬೀಂಗ್ ನಾನೊಂದು ನಾನೊಂದು ಮೊಫಿಸಲ್ ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡಿದವನು. ನನ್ನ ಲೆಕ್ಕದಲ್ಲಿ ಯಾವತ್ತೂ ಕೂಡ ಅವ್ರನ್ನ ಅವರ ಸ್ಥಾನದಿಂದ ಇಳಿಸೋದು ಬಿಡೋದು ಬೇರೆ ಪ್ರಶ್ನೆ. ಈಗ ಬೊಮ್ಮಾಯಿಯವ್ರನ್ನ ಇಳಿಸಿದರು, ಎಸ್ ಆರ್ ಬೊಮ್ಮಾಯಿಯವ್ರನ್ನ ಇಳಿಸಿದರು, governer ಆದೇಶದ ಮೇಲೆ ಎಸ್ ಆರ್ ಬೊಮ್ಮಾಯಿಯನ್ನು ಇಳಿಸಿದರು, ಗೌರ್ಮೆಂಟನ್ನ ಡಿಸ್ಮಿಸ್ ಮಾಡಿದರು. ಸುಪ್ರೀಂ ಕೋರ್ಟಲ್ಲಿ ಹತ್ತು ವರ್ಷದ ಮೇಲೆ ಬಂತು the governer order ಸರಿ ಇಲ್ಲ ಅಂತ. ಏನು ಮಾಡೋಕ್ಕಾಗತ್ತೆ ಅದನ್ನು ಕಟ್ಕೊಂಡು ಉಪ್ಪಿನಕಾಯಿ ಹಾಕಬೇಕಷ್ಟೇ. ನಾನು ಹೇಳೋದೇನಾಗತ್ತೆ ಅಂದರೆ ಅಂಥ ರೀತಿಯ ಆಲೋಚನೆಗಳು ಬರಬಾರ್ದು ಅಂತ. ಬಟ್ ಸಿದ್ದರಾಮಯ್ಯನವ್ರಿಗೆ ಸಿಕ್ಕ ಅವಕಾಶಕ್ಕೆ ಅವ್ರೇನಾರು ಆ ಅವ ಅವರ ಅಧಿಕಾರ ಪಡೆದ ದಿನದಿಂದ ಇಲ್ಲಿವರೆಗೆ ಅಧಿಕಾರನ ಬೇರೆ ಯಾರಿಗಾರ ಒಬ್ಬ ಭ್ರಷ್ಟನಿಗೆ ಸಿಕ್ಕಿದ್ರೆ ಅರ್ಧ ಕರ್ನಾಟಕ ನುಂಗ್ಬಿಡೋರು. ಇಲ್ಲಿ ಗೆಲುವು ಸೋಲನ್ ಪ್ರಶ್ನೆ ಇಲ್ಲ. ಸಿ, ಈಗ ಏನಾಗಿದೆ, highcourt ಜಡ್ಜ್ಮೆಂಟ್ ಆಧಾರದ ಮೇಲೆ ಇಲ್ಲಿ highcourt judgment ಏನಿದೆ ಅದರ ಆಧಾರದ ಮೇಲೆ ನಾವು ಫೈಟ್ ಮಾಡ್ತಾ ಇದ್ದೀವಿ. ಅದನ್ನು ಈಗಲೇ ಅಂತಿಮವಾಗಿ ಯಾರ್ದು ಗೆಲುವು ಯಾರ್ದು ಸೋಲು ಅಂತ ತೀರ್ಮಾನ ಕೊಡೋದಕ್ಕೆ ಆಗೋದಿಲ್ಲ ನನ್ನ ಲೆಕ್ಕದಲ್ಲಿ. ಆದರೆ ನನ್ನ ಲೆಕ್ಕದಲ್ಲಿ it's an improper improper decision ಅನ್ನೋದು ನಾನು. It's an improper, it is a hundred percent debatable before the divisional bench and also before the Supreme Court, for the reason that ಒಬ್ಬ ಖಾಸಗಿ ವ್ಯಕ್ತಿ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟಿಗೆ ಅದೇ highcourt ಇಗೆ ಕೊಟ್ಟು highcourt ನವ್ರು ಈ ತೀರ್ಪು ಕೊಟ್ಟಿದ್ರೆ ನಾನು I would have been agree for that. ಇದೇ ಕಂಪ್ಲೇಂಟನ್ನು highcourt ಇಗೆ ಕೊಟ್ಟರೆ highcourt ನವ್ರು ಈ ರೀತಿ ಒಂದು ಆದೇಶ ಮಾಡಿದ್ದಿದ್ರೆ ಅದು ಅದು ಬೇಕಾದ್ರೆ it is questionable ಅಂದ್ರಲ್ಲ, ಅದನ್ನು ಒಪ್ಕೋಬೋದಾಗಿತ್ತು. ಆದರೆ governer ಕೊಟ್ಟ ಪೆಟಿಷನ್ ಏನಿದೆಯಲ್ಲ, ಹಾಗಾದ್ರೆ ಎಲ್ಲರೂ ಕೊಟ್ಟಿದ್ದನ್ನು governer ಇದೇ ರೀತಿ ಮಾಡ್ತಾರಾ? ಅದು ನನ್ನ ಲೆಕ್ಕದಲ್ಲಿ governer ಆಫೀಸನ್ನು ಭಾರತೀಯ ಜನತಾ ಪಾರ್ಟಿಯವರು ದುರುಪಯೋಗ ಪಡಿಸ್ಕೋತಾರೆ ಅನ್ನೋದು ನನ್ನ ಇಮ್ಯಾಜಿನೇಷನ್ ಮೇಲೆ ಆರೋಪಿಗಳನ್ನು ಮಾಡಬಾರ್ದು. ಒಂದು stray of small incident substantiating ಒಂದು ಡಾಕ್ಯುಮೆಂಟ್ ಆಗಲಿ, ಒಂದು ಎವಿಡೆನ್ಸ್ ಆಗಲಿ, ಒಂದು ಸಾಕ್ಷಿ ಆಗಲಿ, ಏನಾರು ಒಂದು ಬೇಕು. ಈಗ ಇವ್ರನ್ನ ಪಾರ್ಟಿ ಮಾಡೋ ಅಷ್ಟೊತ್ತಿಗೆ ಯಾವ ಆಧಾರದ ಮೇಲೆ ಮಾಡಿದ್ದಾರೆ? ಯಾರನ್ನೇ ಒಬ್ಬ ಅರೆಸ್ಟ್ ಮಾಡೋ ಅಂಥ ಸಂದರ್ಭದಲ್ಲಿ ಕಾನ್ಸ್ಟಿಟ್ಯೂಷನಲ್ ಪಬ್ಲಿಕ್ ಸರ್ವೆಂಟ್ಸ್ ಏನಿರ್ತಾರೆ, ಸರ್ವೆ ಪಬ್ಲಿಕ್ ಸರ್ವೆಂಟ್ಸ್ ಏನಿರ್ತಾರೆ, ಅವ್ರನ್ನ ಅರೆಸ್ಟ್ ಮಾಡೋ ಅಷ್ಟೊತ್ತಿಗೆ ಒಬ್ಬ ಎಮ್ ಎಲ್ ಎನ್ ಪರ್ಮಿಷನ್ ಅರೆಸ್ಟ್ ಮಾಡ್ತಾರೆ ಅಂತಂದರೆ ಸ್ಪೀಕರಿಗೆ ಒಂದು ಇನ್ಫಾರ್ಮೇಷನ್ ಕಳಿಸ್ತಾರೆ, we are not we are going to arrest him ಅಂತ ಅಂತ ಮಾಡ್ತಾರೆ. ಅದೇ ರೀತಿ ಒಬ್ಬ ಮಿನಿಸ್ಟರ್ ಆಗಲಿ ಒಬ್ಬರ ಮೇಲೆ ಮಾಡುವಾಗ Prosecution ಗೆ ನಮಗೆ ಪರ್ಮಿಷನ್ ಕೊಡಿ ಅಂತ, ಟು ಗೋ ಫಾರ್ ಇನ್ವೆಸ್ಟಿಗೇಷನ್. ಒಂದ್ಸರಿ ಪರ್ಮಿಷನ್ ಕೊಟ್ಟ ಮೇಲೆ ಇನ್ವೆಸ್ಟಿಗೇಷನ್ ಮಾಡೋದು ಸಪ್ರೇಟ್. ಇದರೊಳಗೆ ನಾನು ಹೇಳ್ತಕ್ಕಂಥದ್ದು ಏನಂದರೆ, ಇದರೊಳಗೆ ಈ ಈ ಪ್ರೊವಿಷನ್ ಆಫ್ ಲಾ ನೋಡಿದೆ, ಎಫ್ ಐ ಆರ್ದೆಲ್ಲ ನೋಡಿದೆ, ಇದರೊಳಗೆ ಸಿ ಇದರೊಳಗೆ ಇವ್ರ ಪಾರ್ಟಿಸಿಪೇಷನ್ ಏನಂತ, ಯಾಕೆ ಅಂತ ಮಾಡಿದ್ದಾರೆ ಅಂತ. ಈಗ ಅಲ್ಲಿಯ ಎಸ್ ಪಿ ಆಗಲಿ ಅಥವಾ ಡಿ ಎಸ್ ಪಿ ಆಗಲಿ ಸಿಬ್ರ ಸಿದ್ದರಾಮಯ್ಯನವ್ರ ಮೇಲೆ ಹಾಕಲೇಬೇಕು ಅಂತೇನಿಲ್ಲ, ಚಾರ್ಜ್ ಶೀಟ್ ಹಾಕಬೇಕು ಅಂತಿಲ್ಲ, ಅಥವಾ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತಿಲ್ಲ. He can give the opinion. ಯಾಕೆ ಅಂತ ಹೇಳಿದ್ರೆ, ಸಿ ಆ ಕಾನ್ಸ್ಟಿಟ್ಯೂಷನಲ್ ಅಥಾರಿಟೀಸ್ ಕಾನ್ಸ್ಟಿಟ್ಯೂಷನಲ್ ಅಥಾರಿಟೀಸ್ ಅಂದರೆ ನಾನು ಹೇಳ್ತಾ ಇರೋದು ಪಬ್ಲಿಕ್ ಅಥಾರಿಟೀಸ್ ಏನಿದ್ದಾರೆ, I A S K A ಎಸ್ನವರು ಅವರೆಲ್ಲ ಪರ್ಮಿಷನ್ ಕೊಟ್ಟಿದ್ದಾರಲ್ಲ, suppose if they have given the permission, beneficiary ಯಾವಾಗಲೂ ಕೂಡ ಪರ್ಮಿಷನ್ ಕೊಟ್ಟಿದ್ದಾರೆ ಅಂದರೆ they will go for the compensation. Mistake ಏನಿದೆ? Suppose it is a lacuna on the part of the authorities not investigating the matter regarding the title of the property, title ಇದೆಯಾ ಇಲ್ಲ ಅನ್ನೋದನ್ನು ಅವ್ರು ಯೋಚನೆ ಮಾಡಬೇಕಾಗಿತ್ತು.
before allotting the sites or acquiring the property. It's a the burden directly lies on the uh, government authorities, though are those who are uh, acting on that point of time. ಅವಾಗ ಯಾರಿದ್ರು ಅವ್ರುಗಳು they should have investigate the matter. Investigate the matter ಅಂದರೆ ಅದನ್ನು ನೋಡಬೇಕಾಗಿದೆ. ಆಪ್ಷನ್ ಎರಡಿದೆ ಆಪ್ಷನ್ ಎರಡಿದೆ. ಒಂದು ಏನು highcourt ಸಿಂಗಲ್ ಜಡ್ಜ್ಮೆಂಟ್ ಏನು ಕೊಟ್ಟಿದ್ದಾರೆ, ಅದರ ಮೇಲೆ ಸ್ಟೇಗೆ ಡಿವಿಷನ್ ಬೆಂಚಿಗೆ ಅಥವಾ highcourt ಸುಪ್ರೀಂ ಕೋರ್ಟಿಗೆ ಕೇಳೋದು. ಅದಕ್ಕೆ ಸ್ಟೇ ಸಿಕ್ಕರೆ ಇದಕ್ಕೂ ಸ್ಟೇ ಸಿಗ್ದಂಗೆ ಆಗುತ್ತೆ. ಈಗೇನು ಎಫ್ ಐ ಆರ್ ಫೈಲ್ ಮಾಡಿದ್ದಾರೆ, ಆದರೆ ಇದ್ರ ಜೊತೆಗೆ ಮೂವ್ ಮಾಡ್ಬೋದು. ಯಾಕೆಂದರೆ that is the consequence of this one. ಈ ಇವರು highcourt ಕೊಟ್ಟಿರೋ ತೀರ್ಪಿನ ಆಧಾರದ ಮೇಲೆ ಎಫ್ ಐ ಆರ್ ಬಂದಿರೋದು. ಸಪೋಸ್ highcourt ತೀರ್ಪು ಅಡ್ವರ್ಸ್ ಆಗಿದ್ರೆ ಜನಪ್ರತಿನಿಧಿಗಳ ಕಾಯ್ದೆಯ ಕೋರ್ಟ್ನವ್ರು ಏನೂ ಮಾಡ್ತಿರ್ಲಿಲ್ಲ. ಯಾಕೆಂದರೆ ಅವರಿಗೆ ಅದರದ್ದು ಪ್ರಶ್ನೆ ಬರ್ತಿರ್ಲಿಲ್ಲ. ಅವರು ಯಾಕೆ ಆರ್ಡರ್ ಮಾಡಬೇಡಿ ಅಂದರೆ ಇವರೇ ಆರ್ಡರ್ ಮಾಡಬೇಡಿ ಅಂತ ಹೇಳಿದರು ಅವರಿಗೂ ಕೂಡ. ಈ ನಮ್ಮ ಆರ್ಡರ್ ಪಾಸ್ ಆಗೋವರೆಗೆ ನೀವೇನು ಮಾಡಬೇಡಿ ಅಂತ ಹೇಳಿದ್ರು. ಸೊ ಇವ್ರ ಆರ್ಡರ್ ಆದಮೇಲೆ ಅವರು ಆ್ಯಕ್ಟೆಡ್ ಆನ್ it. ಈಗ ಸೈಮಲ್ಟೇನಿಯಸ್ ಆಗಿ ಆ ಇನ್ವೆಸ್ಟಿಗೇಷನನ್ನು ನಿಲ್ಲಿಸೋದಕ್ಕೆ ಮತ್ತು ಏನು highcourt ಲ್ಲಿ ಇವರು ಸಿಂಗಲ್ ಜಡ್ಜ್ ಏನು ಆರ್ಡರ್ ಪಾಸ್ ಮಾಡಿದ್ದಾರೆ, ಅದ್ರ ಮೇಲೆ ಸ್ಟೇ ತಗೊಂಡ್ರೆ ಮುಗಿತು, ಏನು ಪ್ರಾಬ್ಲಮ್ ಆಗುತ್ತೆ. We cannot question the basis on which the High Court judge, it is his decision. He is the High Court judge, honorable judge is having a liberty to discuss anything in this regard. ಅವರು ಇದಕ್ಕೆ ಸಂಬಂಧಿಸಿದ್ದು ಕೊಡ್ಬೋದು, ಯಾವುದನ್ನು ಬೇಕಾದ್ರೂ ಸಜೆಷನ್ಸ್ ಕೊಡ್ಬೋದು, ಯಾವ ಸಜೆಷನ್ಸ್ ಬೇಕಾದ್ರೂ ಕೊಡ್ಬೋದು. ಅವರು ಸಜೆಷನ್ ಕೊಡಬಾರ್ದಿತ್ತು, ಕೊಡಬೇಕಿತ್ತು ಅಂತ ಹೇಳೋದಕ್ಕೆ ನಾವ್ಯಾರು? ಕೊಟ್ಟ ಆಧಾರದ ಮೇಲೆ ಮಾತ್ರ ನಾವು ಇಂಟರ್ಪ್ರೇಟ್ ಮಾಡ್ತೀವಿ ಅಷ್ಟೇ ಹೊರತು ಕೊಡೋದು ಅವ್ರ ಡಿಸ್ಕ್ರಿಷನ್ನು. ಈ ಹೈಕೋ ಈಗ ಏನಾಗುತ್ತೆ ಅಂದರೆ High Court judge is having a ample of power. ಈಗ ಒಂದು ಪೋಸ್ಟ್ ಕಾರ್ಡ್ ಮೇಲೆ ಬರೆದಿರ್ತಕ್ಕಂಥದ್ದು ಒಂದು ಕೆಟ್ಟ ನಿರ್ಣಯದ ಮೇಲೆ ಅದನ್ನು ರಟ್ ರಿಟ್ಟಾಗಿ ಕನ್ವರ್ಟ್ ಮಾಡಿ the the court can take the action. See, we are having ಎರಡು ಲಾ ಇದೆ ಈ ದೇಶದಲ್ಲಿ. ಒಂದು ಜಡ್ಜ್ ಮೇಡ್ ಲಾ, ಇನ್ನೊಂದು ಎನ್ಯಾಕ್ಟ್ಮೆಂಟ್. ಒಂದು ಕಾಯ್ದೆಗಳ ಆಧಾರದ ಮೇಲೆ ನಡೀತಕ್ಕಂಥದ್ದು, ಇನ್ನೊಂದು judge made law. Both are powerful. ಅದು ಆ ಆ ಲಾ ಇರೋದು ಯಾರಿಗೆ? highcourt ಮತ್ತು ಸುಪ್ರೀಂ ಕೋರ್ಟಿಗೆ ಮಾತ್ರ, ಉಳಿದವರಿಗಿಲ್ಲ. ಜಡ್ಜ್ ಮೇಡ್ ಲಾ ಇರೋದು only to the High Court and Supreme Court. Sir ಅವ್ರೇನು ಹೇಳ್ತಾರೆ ಅದು ಅದನ್ನು ಅಪೀಲಬಲ್ ಇದೆ, ಅದು ಅಪೀಲಬಲ್ ಇದ್ದೇ ಇದೆ. That is appealable under law.
ಯಾರೋ ಒಬ್ಬನ ಮೇಲೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಅದರ ಮೇಲೆ ಇನ್ವೆಸ್ಟಿಗೇಷನ್ ಹೋಗ್ತಾರೆ. ಕಂಪ್ಲೇಂಟ್ ಕೊಟ್ಟವನ್ನ ಆರೋಪಿ ಮಾಡಲೇಬೇಕಾಗತ್ತೆ, ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ. ಇನ್ವೆಸ್ಟಿಗೇಷನಲ್ಲಿ ಹೋದಾಗ ಅವ್ನು ರಿಯಲ್ ಕಲ್ಪ್ರಿಟ್ ಆಗಿರೋದಿಲ್ಲ, he can be dropped. ಏಳನೇ ಆರೋಪಿದೇ ಪ್ರಮುಖ ಪಾತ್ರ ಇರ್ಬೋದು, ಆ ಏಳನೇ ಆರೋಪಿನೇ ನಾಳೆ ಚಾರ್ಜ್ ಶೀಟಲ್ಲಿ ಒಂದನೇ ಆರೋಪಿಯಾಗಿ ಬರ್ಬೋದು. ಈಗೇನೋ ನೀವು ಕೊಟ್ಟಿರೋ ಕಂಪ್ಲೇಂಟ್ ನನ್ನ ಮೇಲಿದೆ, ನನ್ನನ್ನು ಪಾರ್ಟಿ ಮಾಡ್ತಾರೆ ನನ್ನನ್ನು ಪಾರ್ಟಿ ಮಾಡ್ತಾರೆ. ಇನ್ವೆಸ್ಟಿಗೇಷನಲ್ಲಿ ಹೋದಾಗ ಇನ್ವೆಸ್ಟಿಗೇಷನ್ ಹೋದಲ್ಲ ನಾನು ಪಾರ್ಟಿನೇ ಆಗಿರಲ್ಲ. ಸರ್ಕಮ್ಸ್ಟೆನ್ಸಸ್ ನೋಡಿದಾಗ ಪಾರ್ಟಿ ಇನ್ನೊಬ್ಬ ಆಗಿರ್ತಾನೆ, ಇನ್ನು ಮೂರು ಜನ ಆಗಿರ್ತಾರೆ, ಆಗ ಮಾಡ್ತಾರೆ. ಈಗ ಅವ್ರು ಕೊಟ್ಟಿರೋ ಫಿರ್ಯಾದಾರರು ಏನು ಕೊಟ್ಟಿದ್ದಾರೆ ಅದರ ಆಧಾರದ ಮೇಲೆ A one, A two, A three, A four ಅಂತ ಬರೆದಿದ್ದಾರೆ. It is not basis on the investigation officer, it is basis on the basis of the complaint. ಕಂಪ್ಲೇಂಟಲ್ಲಿ ಇವ್ರು ನಾ ಇವ್ರೇನು ನಾಲ್ಕು ಜನ ಇದ್ದಾರೆ, ಅವ್ರು ನಾಲ್ಕು ಜನನೂ ಇನ್ನೋಸೆಂಟ್ ಆಗಿ ಇವ್ರು ಇನ್ವೆಸ್ಟಿಗೇಷನಿಗೆ ಹೋದಾಗ ಯಾರ್ಯಾರು ನಿಮಿತ್ತ ಯಾರ್ಯಾರು ನೇಮಕ ಆಗಿರ್ತಾರೆ ಸರ್ಕಾರಿ ಅಧಿಕಾರಿಗಳು, ಅವರು ಸರಿಯಾದ ರೀತಿ ಕಾರ್ಯನಿರ್ವಹಿಸ್ತಿದ್ರೆ ನಿರ್ವಹಿಸ್ತಿದ್ರೆ if they do not take the responsibility properly, ಅವ್ರನ್ನ ಮಾಡದಿದ್ರೆ ಅವರೆಲ್ಲರೂ ಇದ್ರೊಳಗೆ ಪಾರ್ಟಿಯಾಗಿ ಬಂದು ಇವ್ರು ನಾಲ್ಕು ಜನನೂ ಪಾರ್ಟಿ ಆಗದೆ ಇರ್ಬೋದು ಚಾರ್ಜ್ ಶೀಟಲ್ಲಿ. ಸಿ, ನಾನು ಹೇಳೋದೇನು ಗೊತ್ತಾ, ನಾನು ನಾನು in good faith I will purchase the property. ನಾನು ನಿಮ್ಮ ಹತ್ರ ನಾನು ಕೊಂಡ್ಕೊತೀನಿ, ಒಂದು ಕೋಟಿ ರೂಪಾಯಿಗೆ ನಾನು ಕೊಂಡ್ಕೊತೀನಿ ನಿಮ್ಮ ಪ್ರಾಪರ್ಟಿನ. ನಾನು ನನ್ನ ಅಕ್ಕನಿಗೆ ಬರ್ಕೊಡ್ತೀನಿ ಅದನ್ನು, ನನಗೆ ನಾನು ಬರ್ಕೊಡ್ತೇನೆ, ನಾನು ಬರ್ಕೊಟ್ಬಿಡ್ತೇನೆ. ಅದರೊಳಗೆ ನನ್ನ ಪಾತ್ರ, ನಾನು ದುಡ್ಡು ಕೊಟ್ಟು ತಗೊಂಡಿದ್ದಕ್ಕೆ ನಾನು ನನ್ನ ನನ್ನ ಅಕ್ಕ ಏನು ತಪ್ಪು ಮಾಡ್ತಾರಲ್ಲಿ? ಕೊಂಡ್ಕೊಂಡಿದ್ದು ನಾನು, ಗಿಫ್ಟೆಡ್ ಮಾಡಿದ್ದು ನಾನು. ಅಲ್ಲಿ ಆ ಥರ್ಡ್ ಪಾರ್ಟಿ ಮೇಲೆ ಏನಿದೆ ಡಿಫೆಕ್ಟ್ ಏನಿದೆ ಡಿಫೆಕ್ಟ್ ಏನಿದೆ ಅಂತ ನನ್ನ ನನ್ನ ಪ್ರಶ್ನೆ. ಅವ್ರದ್ದೇನಿದೆ? ಸಪೋಸ್ ಟೈಟ್ಲಲ್ಲಿ ಡಿಫೆಕ್ಟ್ ಇತ್ತು, ನಾನು ಟೈಟ್ಲ್ ಇಲ್ಲದೆ ಇರೋ ಪ್ರಾಪರ್ಟಿ ನಾನು ಕೊಂಡ್ಕೊಂಡೆ, ಡಿಫೆಕ್ಟಿವ್ ಟೈಟ್ಲ್, ಆ ಟೈಟ್ಲ್ ಸರಿ ಇರಲಿಲ್ಲ, ನಾನು ಕೊಂಡ್ಕೊಂಡಿದ್ದೆ ಅಂತ ಇಟ್ಕೊಳ್ಳಿ ನಾನು ಕೊಂಡ್ಕೊಂಡಿದ್ದೆ ಅಂತ ಇಟ್ಕೊಳ್ಳಿ, ಟೈಟ್ಲ್ ಸರಿ ಇರಲಿಲ್ಲ, I will lose the property. Suppose ಈ ಪ್ರಾಬ್ಲಮ್ ಎಲ್ಲಿ ಬರುತ್ತೆ ಅಂದರೆ, ಲೀಗಲ್ ಟೈಟ್ಲ್ ಇಲ್ಲ ಅಂತ ಗೊತ್ತಿದ್ದು ನಾನು ಪರ್ಚೇಸ್ ಮಾಡಿದರೆ ನಿಮಗೆ ಹಕ್ಕಿಲ್ಲ ಅಂತ ನನಗೆ ಗೊತ್ತಿರಬೇಕು. ಇಲ್ಲ ನೀವು ನಿಮಗೆ ಟೈಟ್ ನನ್ನ ನಿಮಗೆ ಗೊತ್ತಿದೆ, ನಿಮಗೆ ಅದ್ರ ಪೂರ್ಣ ಹಕ್ಕಿಲ್ಲ ಕೊಡೋದಕ್ಕೆ ಅಂತ, ಆದರೆ ನೀವು ನನಗೆ ಕೊಟ್ಟಿದ್ದೀರಿ ಅಂತಂದರೆ ನೀವು ಕೂಡ ಪಾತ್ರದಾರ ಆಗ್ತೀರಿ, ನೀವು ಕೂಡ ನನಗೆ ಮೋಸ ಮಾಡಿದ್ದೀರಿ ಅಂತ ಆಗುತ್ತೆ. ಅಷ್ಟು ಬಿಟ್ಟರೆ ಬೇರೆ ಏನಾಗುತ್ತೆ? ಸಪೋಸ್ ಈಗ ನಮಗೆ ಲ್ಯಾಂಡ್ ಗ್ರ್ಯಾಂಟ್ ಆಗಿರುತ್ತೆ, ನಿಮಗೆ ಲ್ಯಾಂಡ್ ಗ್ರ್ಯಾಂಟ್ ಆಗಿರುತ್ತೆ, ಹದಿನೈದು ವರ್ಷ ಪರಭಾರೆ ಮಾಡಬಾರ್ದು ಅಂತಿದೆ. ನೀವು ಐದು ವರ್ಷಕ್ಕೆ ನಿಮಗೆ ಪ್ರಾಬ್ಲಮ್ ಬರುತ್ತೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಬರುತ್ತೆ, you sell the property, ಹದಿನೈದು ವರ್ಷದ ಮೇಲೆ ನಾನು ಉಳ್ದು ಡಾಕ್ಯುಮೆಂಟ್ ಮಾಡಿಕೊಡ್ತೀನಿ ಅಂತೇಳಿ ಪೂರ್ತಿ ದುಡ್ಡು ತಗೊಂಬಿಡ್ತೀರಿ, ಕೋರ್ಟಿಗೆ ಹೋಗುತ್ತೆ, ನಿಮಗೂ ದುಡ್ಡಿಲ್ಲ, ಅವರಿಗೂ ಪ್ರಾಪರ್ಟಿ ಇಲ್ಲ, ಯಾಕೆಂದರೆ ಇದು ಇಲ್ಲೀಗಲ್ ಟ್ರಾನ್ಸಾಕ್ಷನ್.
ನೀವು ಗೊತ್ತಿದ್ದವ್ರಿಗೆ ಕೊಟ್ಟಿರೋದು, ಅವಾಗ ಗೊತ್ತಿದ್ದು ತಗೊಂಡಿರೋದು, ನಿಮಗೆ ಹಕ್ಕಿಲ್ಲ ಕೊಡೋಕೆ ಹಕ್ಕಿಲ್ಲ ಅಂತ ಗೊತ್ತಿದ್ದರೂ ತಗೊಂಡಿರೋದು. ನಿಮಗೆ ನಿಮಗೆ ಕೊಟ್ಟಿರೋ ಪ್ರಾಪರ್ಟಿನ ಗೌರ್ಮೆಂಟ್ ವಾಪಸ್ ತಗೊಳ್ಬೋದು, ಅವ್ರ ದುಡ್ಡು ಹಾರಾಗುತ್ತೆ. ಇದು ದುರುದ್ದೇಶದಿಂದ ಕುಕ್ಡ್ ಅಪ್ ಕೇಸ್ ಅನ್ನೋದು ನಂದು. It is a cooked up case. ಇದಕ್ಕೆ ಅವ್ರು ರಾಜೀನಾಮೆ ಕೊಡಬಾರ್ದು, ಲೀಗಲ್ ಬ್ಯಾಟಲ್ನ ಮಾಡಬೇಕು. ಅಂತಿಮದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ, ಅವರಿಗೂ ಏನೂ ಸ್ಟಿಗ್ಮಾ ಬರೋದಿಲ್ಲ, ಅವ್ರ ಮಿಸ್ಸಸ್ಸಿಗೂ ಬರೋದಿಲ್ಲ. ಬಟ್ ಏನಾಯಿತು ಅಂದರೆ, ಎಸ್ ಆರ್ ಬೊಮ್ಮಾಯಿ ಕೇಸಲ್ಲಿ governer ಮಾಡಿದ ತಪ್ಪು ಅನ್ನೋಷ್ಟೊತ್ತಿಗೆ ಅವ್ರು ಇಳಿದು ರಿಟೈರ್ ಆಗಿ ಮನೆಗೆ ಹೋಗಿಬಿಟ್ಟಿದ್ರು. ಆ ರೀತಿ ಆಗಬಾರ್ದು ಅನ್ನೋದು ನಮ್ದು. ಈಗ ಈಗ ಅನಾವಶ್ಯಕವಾಗಿ ಇಂಥದ್ದೊಂದು ಈಗ ನಲವತ್ತು ವರ್ಷ ಆಲ್ಮೋಸ್ಟ್ ಪರ್ ಆ್ಯಕ್ಚುಲಿ ಸಿದ್ದರಾಮಯ್ಯನವರು ತಾಲೂಕ್ ಬೋರ್ಡ್ ಮೆಂಬರಿಂದ ರಾಜಕೀಯ ಆರಂಭ ಮಾಡಿದವರು, ಒಬ್ಬ ತಾಲೂಕ್ ಬೋರ್ಡ್ ಮೆಂಬರ್ ಆಗಿ ಎಲೆಕ್ಟ್ ಆದವರು. ಆ ಸಂದರ್ಭದಲ್ಲಿ ನಾನು ತಾಲೂಕ್ ಬೋರ್ಡ್ ಮೆಂಬರ್ ಆಗಿದ್ದೆ, ನಾನು ತಾಲೂಕ್ ಬೋರ್ಡ್ ಮೆಂಬರ್ ಆಗಿದ್ದೆ. ಆ ಸಂದರ್ಭದಲ್ಲಿ ಎಲೆಕ್ಟ್ ಆದವರು. ಅವ್ರೇನಾದ್ರು ಮನ್ಸು ಮಾಡಿದ್ದಿದ್ರೆ ಅವ್ರಿಗೆ ಸಿಕ್ಕಿರೋ ಅಧಿಕಾರಕ್ಕೆ, ಈಗ ನಾವೆಲ್ಲ ನೋಡ್ತಾ ಇದ್ದೀವಿ ಪ್ರಪಂಚ ಹೇಗೆ ನಡೀತಾ ಇದೆ ಅಂತ. ಈಗ ಹವಾಯಿ ಚಪ್ಪಲಿಗೆ ಇದು ಪಿನ್ಮುಳ್ಳನ್ನು ಸೆಕ್ಸ್ಕೊಂಡು ಓಡಾಡೋರೆಲ್ಲ ಆಡಿ ಕಾರಲ್ಲೆಲ್ಲ ಓಡಾಡ್ತಾ ಇದ್ದಾರೆ. ಹೇಗಾಯಿತು, ಎಷ್ಟು ದುಡಿಮೆ ಎಲ್ಲ ಕಣ್ಣಲ್ಲಿ ನೋಡ್ತಾ ಇದ್ದೀವಿ ನಾವು, ಕಣ್ಣಲ್ಲಿ ನೋಡ್ತಾ ಇದ್ದೀವಿ. ಇಷ್ಟು ದೊಡ್ಡ ಅವಕಾಶ ಸಿಕ್ಕಿದಾಗ ಇಂಥವ್ರನ್ನ ಈ ರೀತಿಯ ಒಂದು ಈ ರೀತಿಯ ಒಂಥರ ಏನಾಗುತ್ತೆ ಅಂದರೆ, ಒಳ್ಳೆ ರೀತಿ ರಾಜಕೀಯ ಮಾಡೋದೇ ಒಳ್ಳೇದಲ್ವ ಅನ್ನೋ ಒಂದು ಬ್ಯಾಡ್ ಎಕ್ಸಾಂಪಲ್ ಆಗುತ್ತೆ ಅನ್ನೋದು ನನ್ನ ಇದು. See, we are setting a very bad example. ಇವ್ರು ಯಾರ್ಯಾರು ಕೇಳ್ತಾ ಇದ್ದಾರಲ್ಲ, ಈಗ ಕೇಳ್ತಾ ಇದ್ದಾರಲ್ಲ ರಾಜೀನಾಮೆ ಕೊಡಿ ಕೊಡಿ ಅಂತ, ಅವರೆಲ್ಲ ಮೊದಲು ಏನಿದ್ರು ಈಗೇನಿದ್ದಾರೆ? ಯಾರು ಬೇಡ, ನಾನು ಯಾರ ಹೆಸರು ಹೇಳಲ್ಲ. ಈಗ ರಾಜೀನಾಮೆ ಕೇಳ್ತಾ ಇದ್ದಾರಲ್ಲ, ಅವರು ಆಯ್ಕೆ ಆಗೋಕ್ಕಿಂತ ಮುಂಚೆ, ವಿಧಾನಸೌಧಕ್ಕೆ ಬರೋದಕ್ಕಿಂತ ಮುಂಚೆ ಅವ್ರ ಸ್ಟ್ಯಾಂಡ್ ಏನಿತ್ತು, ಅವ್ರ ಪ್ರಾಪರ್ಟಿ ಏನಿತ್ತು, ಈಗೇನಿದೆ ಅವ್ರು ಹೇಳಿ. ನನ್ನ ಆಸ್ತಿ ಇಷ್ಟಿತ್ತು, ಈಗ ಎಷ್ಟಾಗಿದೆ ಅಂತ. ಈಗ ಯಾರ್ಯಾರು ರಾಜೀನಾಮೆ ಕೇಳ್ತಾ ಇದ್ದಾರೆ, ಏನಾದ್ರು ಸಿದ್ದರಾಮಯ್ಯನವ್ರ ಅವಕಾಶ ಅವ್ರಿಗೆ ಸಿಕ್ಕಿದ್ದಿದ್ರೆ ಬೆಂಗಳೂರು ಅರ್ಧ ಕೊಂಡ್ಕೊಂಡಿರೋರು, ಅದು ಹರ್ಟ್ ಆಗುತ್ತೆ. ಸಿ ಏನಾಗುತ್ತೆ ಅಂದರೆ, ಭಾಳ ಕಷ್ಟಪಟ್ಟು ಒಳ್ಳೆ ಎಲ್ಲ, ಈಗ ನಾವು ಗಾಂಧಿನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಗೋಪಾಲ್ ಗೌಡ್ರನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಈಗ ಕರ್ದಾಳ್ ಮಂಜಪ್ಪನವ್ರನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ. ತುಂಬ ಎಲ್ಲ ತುಂಬ ಸುತ್ತ ಭ್ರಷ್ಟರ ಕೋಟೆನೇ ಕಟ್ಕೊಂಡ್ಬಿಟ್ಟಿದ್ದಾರೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಇವ್ರ ಜೊತೆ ಫೈಟ್ ಮಾಡೋದು ಭಾರಿ ಕಷ್ಟ ಆಗುತ್ತೆ. ಎಲ್ಲೋ ಒಂದು ಇಂಥಂಥವ್ರು ಒಬ್ರೊಬ್ರು ಇದ್ದಾಗ ಇವ್ರನ್ನ ನಾವು ಡಿಸಾರ್ಟನ್ ಮಾಡಿಬಿಟ್ರೆ it is a bad example for the society ಅಂತ ನನ್ನ ಲೆಕ್ಕ. It is a bad example. See, ನೀವು ನೀವು ಗಾಂಧಿ ಲೈಫ್ ಹಿಸ್ಟ್ರಿ ಓದಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಗಾಂಧಿದು ಯೋಚನೆ ಮಾಡೋಕ್ಕೆ ಹೋದರೆ ಹೊರಗಡೆ ಜಗತ್ತು ಹೇಳೋದಕ್ಕೂ, ಜಗತ್ತು ಗಾಂಧಿ ಬಗ್ಗೆ ಮಾತಾಡೋದಕ್ಕೂ, ಗಾಂಧಿಯ ಲೈಫ್ ಹಿಸ್ಟ್ರಿಯನ್ನು ಓದಿದರೆ ಲೈಫ್ ಹಿಸ್ಟ್ರಿಯನ್ನು ಓದಿದರೆ ಅವ್ರದ್ದು ಅಂದರೆ ಹತ್ತಾರು ಲೈಫ್, ಒಂದೆರಡಲ್ಲ, ಒಂದು ಹತ್ತಾರು ಓದಿದರೆ ಗಾಂಧಿ Being debated by these persons. ಈಗ ಇವ್ರು ಹೇಳ್ತಾರಲ್ಲ, ಸುಮ್ಮನೆ ನೀವು ಯೋಚನೆ ಮಾಡಿ, ಇವ್ರು ಇವ್ರ ಮಾತು ಗಾಂಧಿ ಪಿಕ್ಚರ್ ಬಂದ ಮೇಲೆ ನಿಮಗೆ ಗಾಂಧಿ ಗೊತ್ತಾಗಿದ್ದ? ನೈನ್ಟೀನ್ ಫಾರ್ಟಿ ಏಯ್ಟಲ್ಲಿ ಗಾಂಧಿ ಸತ್ತಾಗ ವಿಶ್ವಸಂಸ್ಥೆಯ ಎಲ್ಲ ದೇಶದ ಬಾವುಟಗಳನ್ನು ಅರ್ಧಕ್ಕೆ ಹಾರಿಸಿದ್ರು. ಅದಕ್ಕಿಂತ ಮೊದಲು ಹಾರಿಸಿಲ್ಲ, ಆ ನಂತರನೂ ಹಾರಿಸಿಲ್ಲ. ನಮ್ಮ ಪ್ರಧಾನಮಂತ್ರಿ ಹೇಳ್ತಾರೆ, ಗಾಂಧಿ ಪಿಕ್ಚರ್ ಬಂದ ಮೇಲೆ ಗಾಂಧಿ ಯಾರು ಅಂತ ಗೊತ್ತಾಗಿದ್ದು ಅಂತ. ನಮ್ಮ ದೇಶದ ಸ್ಥಿತಿ ಈ ರೀತಿಗೆ ಬಂದಿದ್ದೀವಿ ನಾವು. ಈ ಪ್ರಪಂಚದಲ್ಲಿ ಒಂದು ಸೆಂಟಿಮೀಟ್ರ್ ಜಾಗ ಇಲ್ಲ ಅವನ ಹೆಸರಲ್ಲಿ, ಒಂದು ಪೈಸೆ ಅಕೌಂಟಲ್ಲಿ ಇಲ್ಲ. ಈಗ ನಾನು ಹೇಳೋದೇನಂದರೆ, ಈಗ ಇವತ್ತಿನ ರಾಜಕೀಯ ಪರಿಸ್ಥಿತಿನಲ್ಲಿ ಸಿದ್ದರಾಮಯ್ಯನವರು ಅಂಥವ್ರು ಸಿಗೋದು ಅಪರೂಪ. ಅವ್ರನ್ನ ಕಳ್ಕೊಳ್ಳೋಕ್ಕೆ congress ನವ್ರು ರೆಡಿ ಇಲ್ಲ. This is our stand. He should not resign, he should continue.